ಆಮೇಲೆ ಕೆಲವೊಂದು ಸೆಲೆಬ್ರಿಟಿಗಳನ್ನ ಕರೆಸ್ತೀನಿ. ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾ ಇದು
ಎರಡಲ್ಲಿ ಕರುಗಳನ್ನ ಇವತ್ತು ಸಪ್ಳಂ ಜಾತ್ರೆಗ ಮೆರವಣಿಗೆಗೋಸ್ಕರ ಬಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಮ ಸಪ್ಳಂ ಜಾತ್ರೆನ ಹಾರೈಸ್ಬೇಕು ನೀವು. ಎಲ್ಲ ಮೆರವಣಿಗೆಕ ಪ್ರತಿಯೊಬ್ರು ಬಂದ್ರಿ ಎಲ್ಲಾರ್ಗು ಊಟದ ವ್ಯವಸ್ಥೆ ಇರ್ತೈತೆ ನಮ್ಮ ಮೆರವಣಿಗೆ ದಿನ. ಆಮೇಲೆ ಕೆಲವೊಂದು ಸೆಲೆಬ್ರಿಟಿಗಳನ್ನ ಕರೆಸ್ತೀನಿ. ನೀವೇನು ವಿಡಿಯೋ ಫೋಟೋ ಏನಾದ್ರು ಹಿಡ್ಕೊಳೋದಿದ್ರೆ ಅವ್ರನ್ನ ಎತ್ತಿನ ಬಂಡಿ ಮೇಲೇನೆ ಮೆರವಣಿಗೆ, ಕೆಳಗೆ ಇಳ್ಸಕ್ಕಾಗಲ್ಲ, ಮೇಲೇನೆ ಇರ್ತೈತೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪ್ರೋತ್ಸಾಹಿಸ್ರಿ. ಏನಕ್ಕೆ ನಾನು ಸೆಲೆಬ್ರಿಟಿಗಳನ್ನ ಕರ್ಸೋದು ಜಾತ್ರೆಗ ಅಂತಂದ್ರೆ ಎಲ್ರಿಗೂ ತಿಳಿಬೇಕಿತ್ತು. ಅವರು ಬರ್ತಾರೆ ಅಂತಂದ್ರೆ ಇನ್ನೂ ಒಂದಷ್ಟು ಜನ ಬರ್ತಾರೆ ಅಣ್ಣ.
ಅವರೊಂದು ಇಂಪ್ರೆಷನ್ ಆಗ್ಬೇಕು, ಅವರೊಂದು ಇಂಪ್ರೆಷನ್ ಆಗ್ಬೇಕು.
ಹೌದು. ಆಮೇಲೆ ಈ ಸಲ ನಮ್ಮ ಬಣ ಇಲ್ಲ ಹಣ್ಣು ನಮ್ ಚಪ್ರಕ್ಕೇನೇನೆ ನಮ್ ಜೊತೆ ಬಂದು ದನ ಕಟ್ತಾರೆ. ಬೇಡ, ನೀನೇನ್ ಬೇರೆ ಹೋಗ್ಬೇಡ, ಬಾ ನಮ್ ಜೊತೆ ಬಾ. ಹಿಂಗ್ ಬಾ
ಏ ಬಾಪ, ಅದೇನ ಕರೀತಾರೆ, ಬಾ ಒಳಗಡೆ, ಅಲ್ಲಿ ಬಿಟ್ಬಿಡ್ ಬಾ, ಬಾ ಇಲ್ಲಿಗೆ ಬಾ.
ಬಾ ಬೇಡ, ಇಲ್ಲಿ ಬೇಡ. ಇವ್ರ ಬಗ್ಗೆ ಅಣ್ಣ ಇನ್ನೊಂದು ಹೇಳ್ಬೇಕಣ್ಣ, ಇವರು ಆಕ್ಚುಲಿ ಉದ್ಯಮಿ, ದನಕ್ಕ ಇವ್ರ ಸಂಬಂಧನೇ ಇಲ್ಲ.
ಎಲ್ಲಪ್ಪ ಇದೆಯಾ? ಬಾ, ಅಲ್ಲಿ ಗುಂಡೆ ಅಂತೀನಿ ಮರೆ ಹುಡುಗರೆಲ್ಲ ಈ ಕಡೆ ಬನ್ರಿ.
ಆದ್ರೂ ದನ ಕರು ಅನ್ನೋ ವಿಚಾರದಲ್ಲಿ ದನ ಕರು ಅನ್ನೋ ವಿಚಾರದಲ್ಲಿ ಅಣ್ಣ, ನಾನು ಮೂರು ವರ್ಷದಾಗ ಜಾತ್ರೆ ಮಾಡಿದೆ. ಜಾತ್ರೆ ಮಾಡಿದಾಗ ಯಾವ ಅಲ್ಲಲ್ಲ ಇದು ಹೇಳ್ಬೇಕು, ಯಾಕಂದ್ರೆ ಆವತ್ತು ಅಣ್ಣ ಒಂದು ಮೇಕೆ ತರಿಸಿ ಊಟ ಹಾಕ್ಬಿಡೋಣ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು ನಾನು.
ನಾವು ಬಿಡೋಣ ಅವೆಲ್ಲ, ನಾವು ಮೂರು ವರ್ಷ ನಾವು.
ಈತನ ಬರೇ ಇಲ್ಲ ಪುಣ್ಯಾತ್ಮನು, ಯಾವಾಗ ಬಂದಿರೋದು ಎಲ್ಲ ಆಗೋಯ್ತು ಲಾಸ್ಟಾಗ. ಅಂದ್ರೆ ಏನ್ ಹೇಳ್ತೀನಿ ಅಂತಂದ್ರೆ ಇದು ಎಲ್ರಿಗೂ ಬರಲ್ಲ ಆ ಥರ ಮನಸ್ಥಿತಿಗಳು. ಅದಕ್ಕೆ ನಾನು ಹೇಳ್ದೆ ಅಣ್ಣನಿಗೆ, ಹೋದ್ನೇ ವರ್ಷ ನಾನಿರಲಿಲ್ಲ, ಈ ಅಪ್ಪನಾಗ ಸಪ್ರೇಟ್ ಮಾಡ್ಬಿಟ್ಟೆ ಜಾತ್ರೆ. ಅದಕ್ಕೆ ಈ ವರ್ಷ ನಾನು ಅವಕಾಶ ಕೊಡಲ್ಲ, ನಮ್ಮ ಜೊತೆನೇ ಇರ್ಬೇಕು. ಏನ್ ಶಿವಣ್ಣ ಹೇಳ್ಬಿಡಲ್ಲಿ.
ಆಯ್ತಣ್ಣ, ಹಾ ಇರ್ತೀನಣ್ಣ, ಸಂತೋಷ ನಡೀತೇನೆ, ಇರ್ತೀನಿ ಬಿಡ್ರಣ್ಣ.
ಹೌದಾ?
ಮೊನ್ನೆ ಅಣ್ಣವರು ಐದು ಚಿಲ್ಲರೆ ಕೊಟ್ಟು ಒಂದ್ ಜೊತೆ ಎತ್ತು ತಕೊಂಡವ್ರೆ. ಅವ್ರದ್ದು ನಮ್ದು ಸೇಮ್ ಕ್ಯಾಟಗರಿ ಎರಡೆರಡಲ್ಲೇ. ನಾನು ಇವಾಗ ಅವೇ ತಗೊಂಡಿರೋದು.
ನೋಡ್ತೇನೆ.
ಇಲ್ಲ, ನಮ್ದು ಸಪ್ಲಮ್ದು ಡೇಟ್ ಕನ್ಫರ್ಮೇಶನ್ ಇಲ್ಲ. ನಮ್ಗೆ ಘಾಟಿಗೆ ಹದಿನೈದು ದಿನ ಹೆಚ್ಚು ಕಮ್ಮಿ ಜಾತ್ರೆ ಬೀಳೋದು. ಮೋಸ್ಟ್ಲಿ ಐದು ಆರು ಹತ್ತರೊಳಗಡೆ ಸೇರ್ಕೊಂತದೆ. ನಾನು ಇನ್ನೊಂದ್ಸಲಿ ನಿಮ್ಮನ್ನೆಲ್ಲ ಪ್ರೆಸ್ ಮೀಟ್ ಮನೆ ಹತ್ರ ಕರೆಸಿ ಡೇಟ್ ಅನೌನ್ಸ್ಮೆಂಟ್ ಕೊಡ್ತೀನಿ. ಇನ್ನೇನ ಆಗ್ಬೋದು. ಇವಾಗ ಮೆರವಣಿಗೆ ಐತೆ, ದಯವಿಟ್ಟು ಎಲ್ರೂನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವರ್ಗೂ ನಮ್ ಜೊತೆ ಸಹಕಾರ ಮಾಡ್ಕೊಂಡ್ ಬನ್ರಿ.
ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಇಲ್ಲಿಂದ ಹೋಗಿ ಅಲ್ಲಿ ಅಪ್ಪನ ಆಶೀರ್ವಾದ ಪಡ್ಕೊಂಡು ಅಣ್ಣವ್ರ ಅಲ್ಲೇ ಒಂದ್ ಸನ್ಮಾನ ಮಾಡಿ ನಾವು ಎತ್ತಾಕೊಂಡು ಹಂಗ್ ಹೋಗ್ತೀವಿ. ಇವ್ರ ಮನೆ
ಏ ಅವೆಲ್ಲ ಆಡಬಾರ್ದು, ದೊಡ್ಡಪಾರ ಇದು, ದೊಡ್ಡಪಾರ ಹಂಗೆಲ್ಲ ಆಡಂಗಿಲ್ಲ.
ಹೋಗು ಅಣ್ಣ, ನೀನು ಅನ್ಬೇಕು ಅದು ಸರಿಯಾಗಲ್ಲ. ನಿನಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು.
ನಾನು ಮೊದಲೇ ಕೇಳಿದ್ದೀನಿ, ಹಂಗೆ ಹೇಳ್ಬೇಡ ನೀನು ಶಿರಬೇಡ.
ಅಣ್ಣ, ನಿನಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು ಅಣ್ಣ.
ನಾನು ಮೊದಲೇ ಕೇಳಿದ್ದೀನಿ, ಯಾರಾದ್ರೂ ಒಬ್ರು ಮಾತಾಡಬೇಕು. ಋಣ ಇದ್ರೆ ಆಗ್ಲಿ ಬಸಪ್ಪನು, ಋಣ ಇಲ್ಲದ್ರೆ ಬೇಡ. ಅವ್ರ ಗೌರವ ಕೆಡ್ಸೋದು ಬೇಡ,
ಇಲ್ಲ, ಆತ ಕೊಡು, ಆತ ಮುಗಿಸ್ಕೊಂಡು ಹೋಗು.
ಹಂಗೆಲ್ಲ
ಅವ್ರ ಗೌರವ ಕೆಡ್ಸೋದು ಬೇಡ.
ನಾವು ನೀವು ಹಂಗ ಮುಗಿಸ್ಕೊಂಡು ಹೋಗಂದ್ರ ಆತದ
ಹಂಗೆಲ್ಲ ಆಗಲ್ಲ ಬಿಡು ಅಂತನ್ನ ಏನು ಒದ್ದಾಡಕ್ಕಿಲ್ಲ.
ಏ ನೀನು ಹತ್ಕೊಂಡು ಕೇಳ್ಬೇಡ, ನೀನು ಗಟ್ಟಿ
ಏನು?
ಓ ಗಟ್ಟಿ
ಮಾತಾಡು.
ಏ ಶಿವಣ್ಣ,
ಏ ಕೊಡಲ್ಲ ದನ ಅಂತ ಹೇಳು, ಇಲ್ಲ ಕೊಡ್ತೀನಿ ಅಂತ ಹೇಳು.
ಮಾತಾಡ್ತೀನಿ, ಅದೇ ಗಟ್ಟಿ ಕೊಡ್ತೀನಿ ಅಂತ ಯಾರು ಹೇಳಿರಲ್ಲ.
ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ. ನಾನ್ ಚಪುರದಾಗ ಬಂದ್ ವ್ಯಾಪಾರ ಕೂತವಾಗ ನಾನ್ ಕಟ್ಟಿರೋ ದುಡ್ಡು ಗೊತ್ತಿದ್ದವನೇ ಬಂದು ಇಷ್ಟು ಕೊಟ್ಬಿಟ್ಟಿದ್ದೀನಿ. ಅನ್ನೋ ದೂಸರಾ ಮಾತು ನಾನು ಮಾತಾಡಿದ್ರಿ ನೀನ್ ಹೇಳೋದ್ ನಾನು ಸಾಕ್ಷಿ.
ಹಾ ಇಲ್ಲ, ಆಡಲ್ಲ ಬಿಡು, ಆಡಲ್ಲ ಬಿಡು.
ದೂಸರಾ ಮಾತು ನಾನು ಮಾತಾಡ್ರಿ, ನಾನು ಹೇಳೋದ್ಕಲ್ಲ ಅಣ್ಣ, ದುಡ್ಡು ನಾವು ಸಂಪಾದನೆ ಮಾಡೋದು,
ತಗೋ, ಯಾರು ತಗೊಂಡೋಗು? ಅಲ್ಲ, ಒಂದೇ ಇಸ್ಕೊಂಡಿದ್ದೀನಲ್ಲ, ಈ ಅಪ್ಪನ ಇಸ್ಕೊಂಡು ಇಷ್ಟು ಕೊಟ್ಟಿದ್ದೀನಿ ಅಂದ್ರೆ ನಂಗೂ ಅರ್ಧ ಐವತ್ತೈದು.
ಮತ್ತೆ ಎಲ್ಲ ನಿಂದೆ ಇರೋದು ನಾಟಕ.
ಈಸ್ಕಡೆ ಶಿವಣ್ಣ.
ಹೆಸರಿಟ್ಟಿದ್ದೀವಿ.
ಹಾ.
ಓಹ್.
ರಾಮ ಮೇಷ್ಟ್ರ ಎತ್ತು ಇಸ್ಕೊ ನೀನೆ.
ಹೆಸರು ಇಕ್ಕಿದ್ದೀವಿ. ಆ ಬಾಳ ಬಾಳ ಬೇಡ.
ಹಾ, ಏ ಇಲ್ಲ ಅಣ್ಣ ಅಣ್ಣ ಅಣ್ಣ,
ಏ ಸುಮ್ಮನೆ ಇರ್ಬೇಕು, ಅವೆಲ್ಲ ಕೊಡ್ರಿ.
ಅಣ್ಣ ಇಬ್ರಿಗೂ ಸರಿಯಾಗಲ್ಲ ನಾವು.
ಏ ಕೊಡ್ರಿ, ನಿನ್ ಕೈ ಸುಮ್ಮನೆ ಬಾಯಿ ಮುಚ್ಕೊಂಡು ಅವೆಲ್ಲ ಬೇಡ.
ಏ ನೀ ಸುಮ್ಮನೆ ಇರು. ಹಾ, ನಾವು ಈಸ್ಕೊಂಡಿದ್ದಾಯ್ತು ಇವಾಗ ನಿನ್ ಕಲ್ತಿದ್ದು.
ಹೇಳ್ಬಿಡು, ಕೈಗೆ ಹೇಳ್ಬಿಡು.
ಹ್ಞೂ ತಗೊಳ್ರಿ.
ಯಾರು ಅವ್ರು? ಅವ್ರು ಸುಮ್ಮನೆ ಇಸ್ಕೊಳ್ರಿ.
ಇಲ್ಲ ಬತ್ಲಿಂಗ, ನಿನ್ನ ನಡೆದ್ರೆ ಸುಮ್ಮರು ಆಗಲ್ಲ, ನಿನ್ನ ಹೋಗಿ ಹೇಳಿದ ಅಟ್ಕೊಂಡು.
ಇದಾಯ್ತಲ್ಲ, ಒಂದು ರೂಪಾಯಿ
ಓ ಏ
ಏಯ್
ಒಂದು ರೂಪಾಯಿ ಹೋಗು.
ಹಾಂ
ಏ ಇಲ್ಲ ಇಲ್ಲ ಇಲ್ಲ,
ಬೇಡ, ಏನು ದೂಸರ ಮಾತು ಮಾತಾಡ್ಬೇಡ.
ಹೋಗ್ಲಿ ಬಿಡು
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡಿ, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು ಬಿಡು.
ಬಿಡು ಬಿಡು, ಬಿಡ್ತೀವಣ್ಣ.
ಎತ್ ನೋಡಿ ಅಂತ ಹೇಳು,
ನೋಡ ಅಂತ ಹೇಳ್ರಿ.
ಹೋಗ ಹೋಗ್ಲಿ.
ಎತ್ ನೋಡಿ ಅಂತ ನೋಡಿ
ಹೋಗ್ಲಿ ಬಿಡ ಬಿಡ. ನಮ್ಮ ನಮ್ಮ ಹಿರಿಯರು ಬಂದ್ರೆ, ದೊಡ್ಡವ್ರು ಬಂದ್ರೆ ನಾವು ಕೊಡ್ಬೇಕು ಮತ್ತು.
ಎತ್ತು ಒಂಚೂರು ಸಮಾಧಾನ ನೋಡ್ಬಿಡ.
ಹಾಂ ಕೊಟ್ಟು ಸುಮ್ಮನೆ ಯಾಕ ಇಷ್ಟು ಜನಕ್ಕೆ ನಾವು ಅನ್ನೋದು ಹೆಸರು ಆಗ್ತದೆ. ನೀನು ಒಂದು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ತರಲ್ಲ ನಮ್ಮ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡಿರ.
ಹ್ಞೂ ಏ ಇರ್ಲಿ ಬಿಡು ನೋಡ್ರೆ.
ನಾವು
ಹಾಂ
ಹಾಂ ಹಾಂ
ಎತ್ತು ಇಲ್ಲಿಂದ ಈಚ್ಕೊಂಡ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ. ಬಸವನ್ ದೇವ್ರಲ್ಲ, ನಾನು ಹೇಳೋದ್ ಕೇಳು.
ಹಾಂ ಬಿಡೋಣ ಬಿಡ ಬಿಡು ಬಿಡು.
ಇಲ್ಲಿ ಗಟ್ಟಿಗೆ ಐತೆ ವ್ಯಾಪಾರ,
ಹಾಂ ಹಾಂ ಅದು
ಓ
ದುಡ್ಡು ಎಣ್ಸ್ಕೊ.
ಹಾಂ ಅದು ಅದು ಕೋಟಿ ಒಂದು ನಮ್ದು ಲೆಕ್ಕ ಅಲ್ಲ.
ಏನಾಗ್ತದೆ ಎಣ್ಸ್ಕೆ ಬರಲೇ. ಹ್ಞೂ
ಹಣ್ಣು ಬಂದವರು ವ್ಯಾಪಾರ ವ್ಯಾಪಾರ ಮಾಡ್ಯಾರೆ, ಅದೊಂದು ಕೊಡ್ಬೇಕು ನಾವು ಸಂತೋಷ.
ಹ್ಞೂ
ಹೌದಾ?
ಒಂದು ಕವರ್ ಕೊಡು.
ಎರಡು ಸಾವಿರ ಒಂದೊಂದು ಇಕ್ಕಪ್ಪ ಅಲ್ಲಿ.
ಅದಕ್ಕೆ ಬಿಸಾಕ್ಲಂದಿದ್ದು.
ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾಂ ಇದು ಹಾಂ ಹಾಗೆ ಹಳ್ಳಿಕಾರ ಎತ್ತು
ಹೆಂಗೆ ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಖಾಲಿ
ಎಲ್ಲ ಖಾಲಿ, ಜೋಪ್ ಎಲ್ಲ ಖಾಲಿ ನಮ್ದು. ಎಲ್ಲ ತೋರ್ಸಪ್ಪ ಬ್ಯಾಗು.
ಯಾಕೆ ಖಾಲಿ ಆಗೋಯ್ತು? ನಾವ್ ಎರಡು ತಿಂಗಳು ಮುಂಚೆ ಖಾಲಿ ಮಾಡಿದ್ವಿ ಜಾಬು.
ಅದು ಐವತ್ತೈದು ಅಣ್ಣ.
ಐನೂರು ಐನೂರು ತೆಗಿಯಕ್ ಕಷ್ಟ ಆಯ್ತದ ಅಂತ.
ಅದು ಐವತ್ತೊಂದು. ಎಷ್ಟು ಎಷ್ಟು ಲೆಕ್ಕ ಹಾಕು.
ಐದು.
ಐದು
ಇದೈದು.
ಮೂರಾಯ್ತು. ಎಷ್ಟು ಐವತ್ತಾಯ್ತಾ?
ಇಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅದನ್ನು ಗೂಗಲ್ ಪೇ ಮಾಡ್ಕೊಂಡು ಅದನ್ನ ನೋಡ್ದಿಕ್ತೀನಿ ನಾನು.
ಹಾಂ ಹಾಂ ಹ್ಞೂ
ಹಾ,
ಎಷ್ಟೈತೆ ಲೆಕ್ಕಕ್ಕೆ ಎತ್ಕೊ. ಇನ್ನು ಉಳಿದಿದ್ದನ್ನು ಗೂಗಲ್ ಪೇ ಮಾಡ್ತೀವಿ.
ಅದು ಇಪ್ಪತ್ತು ಮೇಲೆ ಎತ್ತಿಂದ ಬಾ.
ಒಂದು ಕವರ್ ಕೊಡು.
ಅದೇ ಕಾರ್ ಕೊಡೋಣ ನಾವು.
ಇಂದ ಏನು ಮಾಡ್ತೀಯ?
ಹಾಂ ಲೆಕ್ಕ ಹಾಕಪ್ಪ. ಈಗ ಐವತ್ತಿದು ಒಂದು ಆಯ್ತಾ?
ಹತ್ತು ಹತ್ತು ರೂಪಾಯಿ ಎತ್ಕೊಂಡ್ ಬಂದ್ಬಿಟ್ಟಿದ್ರೆ ಒಂದ್ ಬ್ಯಾಗ್ ಎತ್ಕೊಂಡ್ ಹೋಗಿ ಇವಾಗ.
ಅದು ಐವತ್ತಾಯ್ತಾರ ಬತ್ಲಿಂಗ? ಅದೈವತ್ತು, ಇವು ಮೂರು ಐದು, ಐದು ಐವತ್ತು ಒಂದಾಯ್ತು.
ಒಂದು
ಮೂರೈದು ಒಂದೂವರೆ. ಎಷ್ಟು ಅಣ್ಣ?
ಎರಡಾಯ್ತು.
ಇದು ಎರಡು, ಈ ಥರ ಎರಡು. ಅದು ನೋಡೋಣ ಎಷ್ಟದ.
ಎರಡಾಯ್ತು.
ಮೂವತ್ತು ಎರಡು ಮೂವತ್ತು ಅಣ್ಣ. ಹಾಂ ಸ್ವಲ್ಪ ಎರಡು ಮೂವತ್ತದ ಬತ್ಲಿಂಗ. ಇನ್ನು ಹುಡುಗಿ ಫೋನ್ ಪೇನ ಗೂಗಲ್ ಪೇನ ಮಾಡ್ತಾರೆ.
ಎರಡು ಮೂವತ್ತೊಂದು.
ಎರಡು ಮೂವತ್ತೊಂದು.
ಹ್ಞೂ ಒಂದು ಹಂಗಿರ್ಲಿ, ಇದು ಒಂದು ಹಂಗೆ ಇರಲಿ, ಇದು ಅಲ್ಲಿ ಇರಲಿ.
ಇವಾಗ ಇವಾಗ ಹಂಗೆ ಗೂಗಲ್ ಪೇ ಮಾಡ್ತೀನಿ.
ಹ್ಞೂ ರೀ, ಎರಡು ಮೂವತ್ತೊಂದು.
ಇರಲಿ.
ನೀನು ಹೇಳಿಕ್ಕೆ ಏನು ಅರ್ಥ ಆಗಲ್ಲ ನಂಗೆ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬಿಡು.
ಹಾಂ ಬಿಡು, ಇನ್ನು ವ್ಯಾಪಾರ ವ್ಯಾಪಾರ ಬಿಡು ಬಿಡು.
ಹೊಡೆದಕ್ ಬಿಡೋಣ ಇನ್ನ.
ಹಾಂ ಬಿಡು.
ಇನ್ನೇನೈತೆ ಗೂಗಲ್ ಪೇ ಮಾಡ್ತೀನಿ.
ಹ್ಞೂ
ಹಾಂ ಎಲ್ಲಪ್ಪ
ಜಾಲಿ ನಮ್ದು ಖಾಲಿ.
ಅವ್ರು ಬಂತಲ್ಲಿ ತುಂಬ್ತು ಜೋಪು.
ಆಯಿತು ಆಯಿತು.
ನಾವ್ ಎರಡು ತಿಂಗಳು ಮುಂಚೆ ಖಾಲಿ ಮಾಡಿದ್ವಿ ಜಾಬು.
ಗೂಗಲ್ ಪೇ ಮಾಡ್ತಾರೆ,
ನೀನ್ ಡೈಲಿ ಮಾಡ್ತೀಯ ಬಿಡಪ್ಪ.
ಸರಿ,
ಎರಡು ತಿಂಗಳು ಮುಂಚೆ ಖಾಲಿ ಮಾಡಿದ್ವಿ ನಾವು.
ಗೂಗಲ್ ಪೇ ಫೋನ್ ಮಾಡ್ತಾರೆ. ಹಾಂ ಸರಿತಾನೆ ಬಿಡ್ರಿ.
ಆಯ್ತಾ? ಹೇಳಿದ್ಯಾ?
ಹಾಂ ಹೇಳಿದ್ದೀನಿ, ಹಾಂ ಹೇಳಿದ್ದೀನಿ.
ಹೊಡೆದು ಕೇಳ್ಬಿಟ್ಟಿದ್ಯಂತೆ,
ಬಡಿ ಕೇಳಲ್ಲ, ಕೊಯ್ ಬೆಟ್ಟ ಕೊಡ್ತೀನಿ.
ಅಲ್ಲ, ಅದು ಅದಾಯ್ತಾ
ತೋರಿಸಿದ್ಯಾ?
ಹಾಂ ಹಾಂ
ಕೇಳ.
ಇದು ಹೇಳ್ತೀನಿ, ಆರು ಲಕ್ಷ ಮೂವತ್ತು ಸಾವಿರ
ಹಾಂ ಹಂಗೆ ವ್ಯಾಪಾರ ಸರಿನಾ?
ಆಯ್ತಾ?
ಹಾಂ ಹಾಂ ಆಯ್ತು ಅಣ್ಣ.
ಬಾ, ಇಟ್ಕೊಟ್ಬಿಡ್ ಬಾ.
ಆದ್ರೆ ನಾವು ಕೇಳಿದಾಗ ಹೇಳಿದ್ರಲ್ಲ, ಅದೇ ಮಾತಿರ್ಬೇಕು.
ಹಾ, ಮುತ್ತೈದ್ ಕಾಸು ಕೊಡೋಣ.
ಬಾ.
ಹಾ, ಕೇಳ್ರಣ.
ಅಣ್ಣ, ಇವತ್ತಿನ ವಿಶೇಷದ ಬಗ್ಗೆ ಹೇಳಿ, ಮೆರವಣಿಗೆ ಬಗ್ಗೆ.
ಅಣ್ಣ, ಇವತ್ತು ವಿಶೇಷತೆ ಏನಂತಂದ್ರೆ ಇವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆನಲ್ಲಿ ಎರಡಲ್ಲಿ ಕರುಗಳನ್ನ ಇವತ್ತು ಸಪ್ಳಂ ಜಾತ್ರೆಗ ಮೆರವಣಿಗೆಗೋಸ್ಕರ ತಗೊಂಡಿದ್ದೀನಿ.
ಹಾ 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 ಹಾ
ಒಂದು ಹತ್ತು ಜೋಡಿ ಎತ್ತು ಸಪ್ಳಂ ಪರ್ಸೆನಲ್ಲಿ ಮೆರವಣಿಗೆ ಮಾಡ್ಬೇಕಂತ ಇಲ್ಲಿ ಇವಾಗ ಇವಾಗ ಇಲ್ಲಿಂದ ನಾವು ಇಲ್ಲಿ ಮೆರವಣಿಗೆ ಮಾಡ್ಕೊಂಡು ಮನೆಗೆ ಹಾಕೊಂಡು ಹೋಗ್ತೀರಿ.
ಓಕೆ.
ಸಪ್ಳಂ ಪರ್ಸೆಗೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು.
ಹಾ
ಪ್ರತಿ ವರ್ಷನೂ ಹತ್ತರಿಂದ ಹನ್ನೆರಡು ಜೋಡಿ ನಮ್ಮ ಚಪ್ರದಲ್ಲಿ ನಿಂತಿರ್ತವೆ.
ಹಾ
ನಾವೆಲ್ಲ ಸ್ನೇಹಿತರು ಸೇರಿ ನಾವು ಜಾತ್ರೆ ಮಾಡೋದು.
ಯಾರ್ದು ತಗೊಂಡ್ರಿ? ಯಾ ಯಾವ ಊರವ್ರದ್ದು ಅವರು?
ಆ ಅಣ್ಣ, ಇದು ಬಂದ್ಬಿಟ್ಟು ಬತ್ತಿ ಲಿಂಗಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾರಾಯಣ ಸಾಮಣ್ಣವರೇ ಕೊಡ್ಸಿದ್ದು.
ಹಾ ಹಾ ಹಾ
ಆ ಇವು ಬಂದ್ಬಿಟ್ಟು ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ನಾವು ಆ ಹೋರಿಗಳನ್ನ ತಗೊಂಡಿದ್ರಿ ಎರಡಲ್ಲೂ.
ಹಾ ಭಾಳ ಚೆನ್ನಾಗಿದ್ದಾವೆ.
ಆ ಆಮೇಲೆ ಎಲ್ರಿಗೂ ನಾನು ಹೇಳೋದೊಂದೇ, ಬಸವಣ್ಣ ಸೇವೆ ಅಂತ ಮಾಡ್ರಿ, ಕೊಂಬನ್ ಕಲಶಕ್ಕೆ ಮೆರೆಸ್ತಾನೆ.
ಹಾ
ಆ ಬಸವಣ್ಣನ ಇಟ್ಕೊಂಡು ಬೇರೆ ಬೇರೆ ರೀತಿನಲ್ಲಿ ಇನ್ನೊಬ್ರನ್ನ ತೆಗಳ್ಸೋದು, ಇನ್ನೊಬ್ರನ್ನ ಇದು ಮಾಡೋದು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಈ ದೇವ್ರ ಸನ್ನಿಧಾನದಲ್ಲಿ ಹೇಳ್ತೀನಿ, ಯಾರೇ ಆಗ್ಲಿ ಬಸವಣ್ಣ ದೇವ್ರ ಕಟ್ಟದವ್ರು ಎಲ್ರೂನು ರೈತರೇನೇನೆ. ಇನ್ನೊಬ್ಬರು ರೈತ ಇನ್ನೊಬ್ಬರ ರೈತನ ತೆಗಳ್ಸ್ತಾನೆ ಅಂದ್ರೆ ಅವ್ನು ರೈತನಾಗಿರಲ್ಲ, ಅವ್ನು ಬೇರೆನೇ ಆಗಿದ್ರೆ ಮಾತ್ರನೇ ಅದ್ ಮಾತಾಡಕ್ ಸಾಧ್ಯ. ಆ ಕಾರಣಕ್ಕೆ ಯಾರನ್ನೂ ತೆಗಳ್ದಿರ ಯಾರನ್ನೂ ಇದು ಮಾಡಿದ್ರೆ ನಮ್ ನಮ್ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಸಾಕು. ಕೆಲಸ ಮಾತಾಡ್ಬೇಕು, ನಾವು ಮಾತಾಡೋದಕ್ಕಿಂತ ಜಾಸ್ತಿ ಕೆಲಸ ಮಾತಾಡ್ಬೇಕು. ಆ ಕಾರಣಕ್ಕೆ ಇವತ್ತು ಈ ಸ್ವಾಮಿಗಳು ನಮ್ಗೆ ಆಶೀರ್ವಾದ ಮಾಡವ್ರೆ. ಆಮೇಲೆ ನಮ್ಮ ಬೆಂಗಳೂರು ಸುತ್ತಮುತ್ತ ಇರೋರ್ಗೆಲ್ಲಾನು ನಮ್ ಘಾಟಿ ಸುಬ್ರಹ್ಮಣ್ಯ ಅಂತಂದ್ರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಷ್ಟೇನೇನೆ ಫಲ ಇಲ್ಲಿ ನಮ್ಗೆ ಸಿಗ್ತೈತೆ.
ವಿಶೇಷವಾದಂಥ ದೇವರು.
ಆ
ಹೌ
ಸ್ವಾಮಿ
ಕಾರಣಕ್ಕೆ ಈ
ಹೌದೌದು.
ಅನುಗ್ರಹ ಇದೆ.
ಅನುಗ್ರಹ ಇದೆ. ಆ ದೇವ್ರ ಬಗ್ಗೆ ಎರಡು ಮಾತು ಹೇಳಿ ಸರ್.
ಹೌದು, ಕ್ಷೇತ್ರ ಬಂದು ಇದೆಲ್ಲ ಸರ್ಪಕ್ಷೇತ್ರ. ಸುಬ್ರಹ್ಮಣ್ಯ ಇದೇನಪ್ಪಾ ಅಂದ್ರೆ ತಾನಾಗಿ ಉದ್ಭವ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಭಗವಂತನ ಸನ್ನಿಧಾನದಲ್ಲಿ ಎರಡು ದೇವರು, ಪೂರ್ವಾಮುಖವಾಗಿ ಸುಬ್ರಹ್ಮಣ್ಯೇಶ್ವರ, ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡ್ಕೊಂಡ್ರೆ ಜನ್ಮ ಜನ್ಮಾಂತರ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಒಂದು ಮಹಾಕ್ಷೇತ್ರದಲ್ಲಿ ನಮ್ಮ ಸಂತೋಷ್ ಸಾಹೇಬರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಎತ್ತುಗಳು ತಗೊಂಡಿದ್ದಾರೆ. ಭಗವಂತ ಅವ್ರಿಗೂ ಆಯುಷು ಆರೋಗ್ಯ ಕೊಟ್ಟೆಲ್ಲ ಕಾಪಾಡಲಿ ಅಂತ ಆ ಸುಬ್ರಹ್ಮಣ್ಯನ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ವಿ. ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ದರ್ಶನ ಮಾಡಿದ್ರೆ ಸಾಕು, ಮಕ್ಕಳಿಲ್ಲ, ಅಭಿವೃದ್ಧಿ ಇಲ್ಲ, ಇಂಥದಕ್ಕೆಲ್ಲ ಈ ಸ್ವಾಮಿ ಬಹಳ ವರಪುತ್ರ. ನೀವು ಎಲ್ಲ ಸ್ವಾಮಿ ನೋಡಿ ಆ ಸ್ವಾಮಿ ಅನುಗ್ರಹದಿಂದ ಒಳ್ಳೇದಾಗ್ಲಿ ಅಂತ ನಾವು ಇವ್ರ ಪರವಾಗಿ, ಕ್ಷೇತ್ರದ ಪರವಾಗಿ ನಮಸ್ಕಾರ ಮಾಡ್ತೀವಿ. ಒಳ್ಳೇದು.
ಆಮೇಲೆ ಮೆರವಣಿಗೆ ಲಾಸ್ಟ್ ಏನ್ ದೇವಸ್ಥಾನ, ಆಂಜನೇಯ ದೇವಸ್ಥಾನವರೆಗೂ ಮೆರವಣಿಗೆ ಇರುತ್ತೆ.
ಹಾ.
ದಯವಿಟ್ಟು ಎಲ್ಲರೂ ನಮ್ ಜೊತೆ ಪಾಲ್ಗೊಳ್ರಿ. ಈಗ ಅಲ್ಲಿಗೆ ಹೋಗೋಣ. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.